Audio Jungle. Audio Jungle.
ಭಾರತೀಯ ಶಿಕ್ಷಣ ಮಂಡಲ ಕರ್ನಾಟಕ ದಕ್ಷಿಣ ಮತ್ತು ಸೌಂದರ್ಯ ಸಮೂಹ ಸಂಸ್ಥೆಗಳ ಆಶ್ರಯದಲ್ಲಿ ಈ ವ್ಯಾಸ ಪೂರ್ಣಿಮೆಯ ನಿಮಿತ್ತ ಗುರುವಂದನಾ ಕಾರ್ಯಕ್ರಮದ ಆಯೋಜನೆ ಮಾಡಲಾಗಿತ್ತು. ಸುಮಾರು ನಾನ್ನೂರಕ್ಕಿಂತ ಹೆಚ್ಚು ಶಿಕ್ಷಕರು ಭಾಗವಹಿಸಿದ್ರು. ಕರ್ನಾಟಕ ದಕ್ಷಿಣದ ಐದು ಜನ ಕುಲಪತಿಗಳು ಭಾಗವಹಿಸಿದ್ರು, ಉಪಕುಲಪತಿಗಳು. ಹಾಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿರುವಂಥ ಮೂರು ಜನ ಹಿರಿಯ ವಿಜ್ಞಾನಿಗಳು ಭಾಗವಹಿಸಿದ್ರು. ಮತ್ತು ಈ ಸಂಸ್ಥೆಯ ಸ್ಥಾಪಕರು ಮತ್ತು ಆಧಾರ ಸ್ತಂಭ ಆಗಿರ್ತಕ್ಕಂಥ, ಎಲ್ಲರಿಗೂ ಆದರಣೀಯರಾಗಿರ್ತಕ್ಕಂಥ ಮಂಜಪ್ಪನವರ ಮಾರ್ಗದರ್ಶನದಲ್ಲಿ, ಅವರ ಉಪಸ್ಥಿತಿನಲ್ಲಿ ಈ ಕಾರ್ಯಕ್ರಮ ನಡೀತು. ಎಲ್ಲರಲ್ಲೂ ಭಾವುಕತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮ ಇದಾಗಿತ್ತು. ಒಟ್ಟಾರೆ ಭಾರತೀಯ ಶಿಕ್ಷಣ ಮಂಡಲದ ಉದ್ದೇಶ ಅಂತಂದರೆ, ಈ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಬೇಕಾದ್ರೆ ಶಿಕ್ಷಕರ ಬಗ್ಗೆ ಗೌರವ ಹೆಚ್ಚಾಗಬೇಕು ಸಮಾಜದಲ್ಲಿ. ಸೈನಿಕರ ಬಗ್ಗೆ ಶಿಕ್ ಗೌರವ ಈಗ ಬೆಳೀತಾ ಇದೆ, ಅದೇ ರೀತಿ ಶಿಕ್ಷಕರ ಬಗ್ಗೆ ಗೌರವ ಬೆಳಿಬೇಕು. ಶಿಕ್ಷಕರ ವಿಕಾಸವೂ ಆ ರೀತಿ ಆಗಬೇಕು. ಹಾಗಾದಾಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ಬರುತ್ತೆ. ಅದನ್ನು ನಾವು ಸಮಾಜದಲ್ಲಿ ಪ್ರತಿಷ್ಠಾಪಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಮತ್ತು ಕೇಂದ್ರ ಶಾಸಿತ ಪ್ರದೇಶಗಳಲ್ಲೂ ಸಹ ಎರಡು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಣ ಸಂಸ್ಥೆಗಳು, ಕಾಲೇಜುಗಳು, ವಿದ್ಯಾಲಯಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಾವು ಮಾಡುವುದರಲ್ಲಿ ಸಫಲರಾಗಿದ್ದೀವಿ. ವ್ಯಾಸ ಪೂರ್ಣಿಮೆಯಿಂದ ಹದಿನೈದು ದಿನಗಳ ಒಂದು ಅವಕಾಶವನ್ನು ತೆಗೆದುಕೊಂಡು ನಾವು ಇದನ್ನು ಮಾಡಿದ್ದೀವಿ. ಅದರ ಭಾಗವಾಗಿ ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು.
Thank you sir.
ಅದಕ್ಕಾಗಿ ನಾನು ಇದರಲ್ಲಿ ಭಾಗವಹಿಸಿದಂಥ ಇದರ ಆಯೋಜಕರು, ಸೌಂದರ್ಯ ಸಮೂಹ ಸಂಸ್ಥೆಗಳ ಎಲ್ಲ ಪ್ರಮುಖರುಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
Thank you sir.
ಶಿಕ್ಷಕರಿಗೆ ಹೆಚ್ಚಿನ ಜವಾಬ್ದಾರಿ ಕೂಡ.
ಗುರುವಿನ ಅರಿವು ಬಂದಾಗ ಸಾಮಾನ್ಯ ಶಿಕ್ಷಕರೂ ಸಹ ಅಸಾಮಾನ್ಯ ಕಾರ್ಯವನ್ನು ಮಾಡೋದರಲ್ಲಿ ಆ, ಸಕ್ಷಮರಾಗ್ತಾರೆ, ಸಿದ್ಧರಾಗ್ತಾರೆ. ಆ ಅರಿವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ನಾವು ಈ ಕಾರ್ಯಕ್ರಮಗಳ ಮೂಲಕ ದೇಶದಾದ್ಯಂತ ಮಾಡ್ತಾ ಇದ್ದೀವಿ.